ಎಲ್ರಿಗೂ ಸಹ ನಮಸ್ತೆ. ಹಳ್ಳಿ ಪವರ್ ಶೋ ದಿನೇ ದಿನೇ ಪ್ರತಿಯೊಬ್ಬರಿಗೂ ಸಹ ಕುತೂಹಲವನ್ನು ಮೂಡಿಸಿ ನಿಜಕ್ಕೂ ಸಹ ತುಂಬಾ ಅದ್ಧೂರಿಯಾಗಿ ಅದ್ಭುತವಾಗಿ ಮೂಡಿ ಬರ್ತಿರುವಂತಹ ಏಕೈಕ ಶೋ ಅಂದರೆ ಅದು ಹಳ್ಳಿ ಪವರ್. ನಿಜಕ್ಕೂ ಕೂಡ ಹಳ್ಳಿ ಪವರ್ ಅಂದರೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಹಾಟ್ ಫೇವ್ರೆಟ್. ಈ ಶೋ ಏನಾದರೂ ತುಂಬಾ ಪಾಪ್ಯುಲರ್ ಆಗಿರುವಂತಹ ಚಾನಲಲ್ಲಿ, ಅಂದರೆ ಇದು ಹೊಸದಾಗಿ ಚಾನಲ್ ಶುರು ಮಾಡಿ ಆಗ ತಾನೇ ಸ್ಟಾರ್ಟ್ ಆದಂತಹ ಪ್ರೋಗ್ರಾಮ್. ಇದೇನಾದರೂ ಈಗಾಗಲೇ ಪಾಪ್ಯುಲಾರಿಟಿ ಇರುವಂತಹ ಏನಾದರೂ ಚಾನಲಲ್ಲಿ ಬಂದಿದ್ದರೆ ಈ ಶೋ ನಿಜಕ್ಕೂ ಕೂಡ ಬಿಗ್ ಬಾಸ್ ಶೋಗೂ ಸಹ ಟಕ್ಕರ್ ಕೊಡುವಂತಹ ಶೋ ಆಗಿರ್ತಿತ್ತು ಅನ್ನುವಂಥದ್ದು ವೀಕ್ಷಕರ ಅಭಿಪ್ರಾಯ ಕೂಡ ಹೌದು. ಆದರೂ ಸಹ ತುಂಬಾ ಹೆಸರು ಮಾಡಿರುವಂತಹ ಈ ಹಳ್ಳಿ ಪವರ್ ಶೋನು ಇನ್ನು ಕೇವಲ 3 ವಾರಗಳು ಮಾತ್ರ ಉಳಿದಿದೆ ಫಿನಾಲೆಯನ್ನು ತಲುಪೋದಿಕ್ಕೆ. ಫಿನಾಲೆಯನ್ನು ತಲುಪೋದಿಕ್ಕೆ ಇನ್ನು ಕೆಲವೇ ದಿನಗಳು ಇರುವಂತಹ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಸಹ ವಿನ್ನರ್ ಯಾರು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಸಹ ಕುತೂಹಲ. ಈ ಹಳ್ಳಿ ಪವರ್ನ ವಿನ್ನರ್ ಆಗೋದಿಕ್ಕೆ ತುಂಬಾ ರೇಸ್ನಲ್ಲಿರುವಂಥವರು ರಗಡ್ ರಶ್ಮಿ, ಫರೀನ್ ಹಾಗೂ ಘಾಟಿ ಗಾನವಿ. ಈ ಮೂವರು ನಿಜಕ್ಕೂ ಕೂಡ ತುಂಬಾ ಒಳ್ಳೆಯ ಅದ್ಭುತವಾದಂತಹ ಪ್ರದರ್ಶನವನ್ನು ಈ ಹಳ್ಳಿ ಪವರ್ ಶೋನಲ್ಲಿ ಕೊಡುತ್ತಲೇ ಬರ್ತಿದ್ದಾರೆ. ಈ ಮೂವರಲ್ಲಿ ನಿಜಕ್ಕೂ ಕೂಡ ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರುವಂಥದ್ದು ರಗಡ್ ರಶ್ಮಿಯವರಿಗೆ. ನಂತರ ಘಾಟಿ ಗಾನವಿಯವರಿಗೂ ಸಹ ತುಂಬಾ ಫ್ಯಾನ್ ಕ್ರೇಜ್ ಇದ್ದೇ ಇದೆ. ಈ ಇಬ್ಬರಲ್ಲಿ ಯಾರಾದರೂ ಸಹ ಒಬ್ಬರು ಈ ಹಳ್ಳಿ ಪವರ್ ಟ್ರೋಫಿಯನ್ನು ಎತ್ತುತ್ತಾರಾ ಅನ್ನುವಂಥದ್ದು ವೀಕ್ಷಕರ ಪ್ರಶ್ನೆಯಾದರೆ, ಎಲ್ಲ ಅಭಿಮಾನಿಗಳು ಕೂಡ ರಗಡ್ ರಶ್ಮಿ ಅವರು ವಿನ್ ಆಗ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಕಾದು ನೋಡಬೇಕಾಗಿದೆ ಏನಾಗುತ್ತೆ ಅಂತ ಹೇಳಿ.